ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಮೂವತ್ತ ಆರನೇ ಶ್ಲೋಕ. ನಿಹತ್ಯ ಧಾರ್ತರಾಷ್ಟ್ರಾನ್ನಃ ಕಾ ಪ್ರೀತಿ ಸ್ಯಾತ್ ಜನಾರ್ದನ ಪಾಪಮೇವಾಶ್ರಯೇ ತಸ್ಮಾನ್ ಹತ್ವೈತಾನ್ ಆತತಾಯಿನಃ. ಮೂವತ್ತೈದನೇ ಶ್ಲೋಕದಲ್ಲಿ ನಾವು ನೋಡಿದ್ದೇವೆ, ಅರ್ಜುನ ಶ್ರೀಕೃಷ್ಣನ ಬಳಿಯಲ್ಲಿ ಹೇಳ್ತಾನೆ, ನಾನು ಸತ್ತರೂ ಪರವಾಗಿಲ್ಲ, ಈ ಯುದ್ಧದಲ್ಲಿ ಎಲ್ಲರೂ ನನ್ನನ್ನು ಕೊಂದರೂ ತೊಂದರೆ ಇಲ್ಲ, ನಾನು ಇವರನ್ನು ವಧಿಸಲಾರೆ ಅಂತ ಹೇಳ್ತಾ ಈ ಶ್ಲೋಕದಲ್ಲಿ ಮುಂದೆ ಅದಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗ್ತಾ ಇದ್ದಾನೆ ಅರ್ಜುನ. ಯಾಕೆ ಅಂದ್ರೆ ಇವರು ನನ್ನ ಬಂಧುಗಳು ಬಾಂಧವರು ಅಂತ ಹೇಳುವಂತದ್ದನ್ನು ಪಕ್ಕಕ್ಕಿಡೋಣ. ಧೃತರಾಷ್ಟ್ರನ ಮಕ್ಕಳು ಧಾರ್ತರಾಷ್ಟ್ರರು ಇವರು. ಆ ಧೃತರಾಷ್ಟ್ರನಾದರೂ ಎಂಥವನು? ಹುಟ್ಟು ಕುರುಡ, ಕಣ್ಣು ಕಾಣುವುದಿಲ್ಲ ಅವನಿಗೆ. ಇನ್ನು ಆತನ ಪತ್ನಿಯಾದಂತಹ ಗಾಂಧಾರಿ, ಆಕೆ ಗಂಡನಿಗೆ ಇಲ್ಲದೆ ಇದ್ದಂತಹ ದೃಷ್ಟಿ ನನಗೂ ಬೇಡ ಅಂತ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿರುವಂತಹವಳು. ಇವರ ಇಬ್ಬರೂ ಕೂಡ ಪರಾವಲಂಬಿಗಳು. ಹಾಗಿದ್ದಾಗ ಇಂಥವರ ಮಕ್ಕಳನ್ನು ನಾನು ಹೇಗೆ ಕೊಲ್ಲಲಿ ಜನಾರ್ದನ ಅಂತ ಹೇಳ್ತಾ ಇದ್ದಾನೆ. ಜನಾರ್ದನ ಅಂತ ಅರ್ಜುನ ಶ್ರೀಕೃಷ್ಣನನ್ನು ಇಲ್ಲಿ ಸಂಬೋಧಿಸ್ತಾನೆ. ನಾವು ಹಿಂದೆಯೇ ನಾವು ಕೇಳಿದ್ದೇವೆ, ತಿಳ್ಕೊಂಡಿದ್ದೇವೆ. ಏನು ಅಂದ್ರೆ ಯಾವುದೇ ಒಂದು ಸಂಬೋಧನೆಗಳು ಅರ್ಜುನನಂದಾಗಲಿ ಶ್ರೀಕೃಷ್ಣನಂದಾಗಲಿ ಸುಮ್ಮನೆ ಗೀತೆಯಲ್ಲಿ ಬಂದದ್ದಲ್ಲ, ಇದರ ಹಿಂದೆ ಒಂದು ಉದ್ದೇಶ ಅಂತ ಹೇಳುವಂಥದ್ದು ಉಂಟು. ಇಲ್ಲಿ ಜನಾರ್ದನ ಸಂಬೋಧನೆ ಯಾಕಾಗಿ ಬಂದಿದೆ ಅಂದ್ರೆ, ಈ ಭವ ಬಂಧನದಲ್ಲಿ ಬಿದ್ದು ಒದ್ದಾಡ್ತಾ ಇರುವಂತಹ ಆರ್ತರೇನಿದ್ದಾರೆ ಅಂತವರೆಲ್ಲರನ್ನೂ ಕೂಡ ಉದ್ಧರಿಸುವಂಥವನು ಜನಾರ್ದನ. ಅಂದ್ರೆ ಯಾರು ಈ ಭೂಮಿಯಲ್ಲಿ ಬಿದ್ದು ಕಷ್ಟ ತಾಪತ್ರಯಗಳಲ್ಲಿ ಸಿಕ್ಕಿ ಒದ್ದಾಡ್ತಾರೋ ಅವರ ಉದ್ಧಾರ ಮಾಡುವವನೇ ಭಗವಂತ ಜನಾರ್ದನ ಮಹಾವಿಷ್ಣು, ಅವನೇ ಶ್ರೀಕೃಷ್ಣ. ಈ ಧೃತರಾಷ್ಟ್ರಾದಿಗಳು ಕಣ್ಣು ಕಾಣದೆ ತಾವಿಲ್ಲಿ ಒದ್ದಾಡ್ತಾ ಇದ್ದಾರೆ. ಹಾಗಿದ್ದಾಗ ಅಂಥವರ ಮಕ್ಕಳು ಈ ಧಾರ್ತರಾಷ್ಟ್ರರು. ಇವರನ್ನು ನನ್ನ ಬಂಧುಗಳು ಅಂತ ಹೇಳುವಂಥದ್ದನ್ನು ಪಕ್ಕಕ್ಕಿಡುವ, ಆದ್ರೆ ಇವರನ್ನು ನಾನು ಹೇಗೆ ಕೊಲ್ಲಲಿ ಅಂತ ಕೇಳ್ತಾನೆ. ಇಂಥವರನ್ನು ನಾನು ಕೊಲ್ಲುವುದರಿಂದ ಹೇ ಜನಾರ್ದನ ನನಗೆ ಪಾಪವೇ ಬಂದೀತಲ್ಲ, ಪಾಪಮೇವಾಶ್ರಯೇ ತಸ್ಮಾನ್ ಹತ್ವೈತಾನ್ ಆತತಾಯಿನಃ ಅಂತ. ಇವರು ಆತತಾಯಿಗಳಾದ್ರೂ ಕೂಡ ಇವರನ್ನು ನಾನು ವಧಿಸಿದ್ರೆ ನನಗೆ ಪಾಪವೇ ಬಂದೀತು ಅಂತ. ಹಾಗಾದ್ರೆ ಆತತಾಯಿಗಳು ಅಂದ್ರೆ ಏನು, ಆತತಾಯಿಗಳು ಅಂದ್ರೆ ಯಾರು, ಏನು ಅಂತ ಹೇಳುವುದರ ಬಗ್ಗೆ ಧರ್ಮಶಾಸ್ತ್ರ ನಮ್ಗೆ ತಿಳಿಸಿಕೊಡ್ತದೆ. ಅಗ್ನಿದೋ ಗರದಶ್ಚೈವ ಶಸ್ತ್ರಪಾಣಿಹಿ ಧನಾಪಹ ಕ್ಷೇತ್ರ ದಾರಾಪಹಾರಿ ಚ ಷಡೈತೆ ಆತತಾಯಿನಃ ಅಂತ ಹೇಳ್ತಾರೆ. ಅಂದ್ರೆ ತನ್ನ ಬಂಧುಗಳನ್ನು ಆರು ವಿಧದಲ್ಲಿ ಯಾರು ಹಿಂಸಿಸ್ತಾರೋ ಅವರನ್ನು ಆತತಾಯಿಗಳು ಅಂತ ಕರೀತಾರೆ ಅಂತ. ಯಾವ ರೀತಿಯಾಗಿ ಅಂದ್ರೆ ಅಗ್ನಿದೋ ಅಂದ್ರೆ ಯಾರು ತನ್ನ ಬಂಧುಗಳಿಗೆ ಬೆಂಕಿಯ ಮುಖಾಂತರ ತೊಂದರೆ ಕೊಡ್ಲಿಕ್ಕೆ ನೋಡ್ತಾರೋ, ಅಲ್ಲದೆ ಗರ ಅಂದ್ರೆ ವಿಷವನ್ನಿಕ್ಕಿ ಯಾರು ಅವರನ್ನು ಸಾಯಿಸ್ಲಿಕ್ಕೆ ಪ್ರಯತ್ನ ಪಡ್ತಾರೋ, ಅದೇ ರೀತಿಯಾಗಿ ಶಸ್ತ್ರಪಾಣಿನಃ ತನ್ನ ಬಂಧುಗಳ ಮುಂದೆ ಯಾರು ಶಸ್ತ್ರವನ್ನು ಹಿಡಿದು ಬರ್ತಾರೋ, ಅಲ್ಲದೆ ಧನಾಪಹ ತನ್ನ ಬಂಧುಗಳ ಧನವನ್ನು ಯಾರು ಅಪಹರಿಸ್ತಾರೋ, ಕ್ಷೇತ್ರ ದಾರಾಪಹಾರೀಚ, ಕ್ಷೇತ್ರ ಅಂದ್ರೆ ಅವರ ಸಂಪತ್ತನ್ನು ಅವರ ರಾಜ್ಯವನ್ನು ಯಾರು ಅಪಹರಣ ಮಾಡ್ತಾರೋ ಅವರು, ಅಲ್ಲದೆ ದಾರಾಪಹಾರೀಚ, ದಾರ ಅಂದ್ರೆ ಪತ್ನಿ, ಅವರ ಪತ್ನಿಯನ್ನು ಯಾರು ಅಪಹರಿಸ್ತಾರೋ, ಪತ್ನಿಗೆ ಯಾರು ತೊಂದರೆಯನ್ನು ಕೊಡ್ತಾರೋ, ಇಂತಹ ಆರು ದ್ರೋಹಗಳನ್ನು ಯಾರು ಮಾಡ್ತಾರೋ ಅವರನ್ನು ಆತತಾಯಿಗಳು ಅಂತ ಕರೀತಾರೆ. ಈ ಆರು ದ್ರೋಹಗಳನ್ನೇ ಮಾಡಿರಬೇಕು ಅಂತಿಲ್ಲ, ಈ ಆರರಲ್ಲಿ ಯಾವುದೇ ಒಂದು ಮಾಡಿದ್ರೂ ಕೂಡ ಅವರು ಆತತಾಯಿಗಳು. ಆದ್ರೆ ದುರ್ಯೋಧನ ಈ ಆರನ್ನೂ ಮಾಡಿದವನು. ಅಗ್ನಿದೋ ಅಗ್ನಿಯನ್ನಿಕ್ಕಿದ್ದಾನೆ, ಬೆಂಕಿಯನ್ನಿಕ್ಕಿದ್ದಾನೆ. ಯಾವಾಗ ಅರಗಿನ ಮನೆಯಲ್ಲಿ ತಾಯಿಯ ಸಮೇತ ಪಂಚ ಪಾಂಡವರನ್ನು ಕೂಡ ಮೋಸದಿಂದ ಕೊಲ್ಲಬೇಕು ಅಂತ ಹೇಳಿ ಯತ್ನವನ್ನು ಮಾಡಿದವನು ದುರ್ಯೋಧನ. ಅಗ್ನಿಯಿಂದ ತೊಂದರೆ ಮಾಡ್ಲಿಕ್ಕೆ ನೋಡಿದ್ದಾನೆ. ಗರ, ಗರ ಅಂದ್ರೆ ವಿಷ, ವಿಷವನ್ನಿಕ್ಕಿದ್ದಾನೆ. ಬಾಲ್ಯಾವಸ್ಥೆಯಲ್ಲಿ ಈರ್ಷ್ಯೆಯಿಂದ ಭೀಮನಿಗೆ ವಿಷದ ಲಡ್ಡುಗೆಯನ್ನು ತಿನ್ನಿಸಿ ಕೈಕಾಲುಗಳನ್ನು ಕಟ್ಟಿ ಅವನನ್ನು ಗಂಗೆಯೊಳಕ್ಕೆ ತಳ್ಳಿ ಹಾಕಿ ಅವನನ್ನು ಸಾಯಿಸ್ಲಿಕ್ಕೆ ನೋಡಿದ್ದಾನೆ, ವಿಷ ಇಕ್ಕಿದ್ದಾನೆ. ಅಲ್ಲದೆ ಮುಂದೆ ಅಲ್ಲಿ ಕೊಡ್ತಾರೆ ಶಸ್ತ್ರಪಾಣಿನಃ, ಶಸ್ತ್ರವನ್ನು ಎತ್ತುವಂಥದ್ದು ಬಂಧುಗಳ ವಿರುದ್ಧ, ಅದನ್ನು ದುರ್ಯೋಧನ ಮಾಡಿದ್ದಾನೆ. ನಾವು ಮಹಾಭಾರತದುದ್ದಕ್ಕೂ ಅದನ್ನು ಕಾಣುತ್ತೇವೆ. ಅಲ್ಲದೆ ಮುಂದೆ ಧನಾಪಹ, ಅವರ ಧನವನ್ನು ತಾನು ಅಪಹರಿಸಲಿಕ್ಕೆ ನೋಡಿದ್ದಾನೆ. ಅವರು ಇಂದ್ರಪ್ರಸ್ಥದಲ್ಲಿ ತಂದು ಹಾಕಿದಂತಹ ರಾಶಿ ರಾಶಿ ಧನ, ಧನಂಜಯ ಅಂತ ಕರೆಸಿಕೊಳ್ಳುವವನು ಅರ್ಜುನ, ಅವನು ತಂದು ಹಾಕಿದಂತಹ ಧನವನ್ನು ಈರ್ಷ್ಯೆ ತಾಡಲಾಗದೆ, ಅಸೂಯೆ ಸಹಿಸಲಾಗದೆ ಮೋಸದ ಜೂಜನ್ನು ಏರ್ಪಾಡು ಮಾಡಿ ಅದನ್ನೆಲ್ಲವನ್ನು ಕಿತ್ತುಕೊಂಡವನು ದುರ್ಯೋಧನ. ಧನವನ್ನು ಅಪಹರಿಸಿದ್ದಾನೆ. ಅಲ್ಲದೆ ಕ್ಷೇತ್ರ ಧಾರಾಪಹಾರಿ, ಕ್ಷೇತ್ರ ಅವರು ಸ್ವಂತ ತಮ್ಮ ಪರಾಕ್ರಮದಿಂದ ಭಗವಂತನ ಅನುಗ್ರಹದಿಂದ ತಾವು ಅವರಿಗೆ ಯಾವುದಕ್ಕೂ ಪ್ರಯೋಜನ ಇಲ್ಲದಂತಹ ಖಾಂಡವ ಪ್ರಸ್ಥ ಅಂತ ಹೇಳುವಂತಹ ಭೂಮಿಯನ್ನು ಹಸ್ತಿನಾಪುರದಿಂದ ಕೊಡಲ್ಪಟ್ಟಿದ್ದರೂ ಕೂಡ ತಾವು ತಮ್ಮ ಸ್ವಂತ ಶ್ರಮದಿಂದ ಅದನ್ನು ಇಂದ್ರಪ್ರಸ್ಥ ಅಂತ ಹೇಳುವಂತಹ ಸುಂದರ ನಗರವನ್ನಾಗಿ ಮಾಡಿದ್ರು. ಆದ್ರೆ ಮತ್ತೆ ಜೂಜಿಗೆ ಅವರನ್ನೆಲ್ಲರನ್ನು ಆಹ್ವಾನಿಸಿ ಅಲ್ಲಿ ಮೋಸದಿಂದ ಅವರ ಆ ಕ್ಷೇತ್ರವನ್ನು, ಅವರ ಇಂದ್ರಪ್ರಸ್ಥವನ್ನು ವಶಪಡಿಸಿಕೊಂಡಿದ್ದಾನೆ ದುರ್ಯೋಧನ. ಮುಂದೆ ದಾರಾಪಹಾರೀಚ ಅಂತ ಕೊಟ್ಟರು. ದಾರಾ ಪತ್ನಿಯಾದಂತಹ ದ್ರೌಪದಿಯನ್ನು ಅಪಹರಣ ಮಾಡಿದ್ದಾನೆ ದುರ್ಯೋಧನ. ಯಾವಾಗ ವನವಾಸದಲ್ಲಿ ಪಾಂಡವರಿರ್ತಾರೋ ಆವಾಗ ಸಿಂಧು ದೇಶದ ರಾಜನಾದಂತಹ, ಅಂದ್ರೆ ದುರ್ಯೋಧನನ ತಂಗಿ ದುಶ್ಶಲೆಯ ಗಂಡನಾದಂತಹ ಜಯದ್ರಥನನ್ನು ಕಳಿಸಿ ಅವನ ಮುಖಾಂತರ ದ್ರೌಪದಿಯ ಅಪಹರಣವನ್ನು ಮಾಡಲಾಗುತ್ತದೆ. ದಾರಾಪಹಾರಿ ಅವರ ಪತ್ನಿಯನ್ನೂ ಕೂಡ ಅಪಹರಣ ಮಾಡಿದ. ಅಲ್ಲದೆ ಆಕೆಯ ವಸ್ತ್ರಕ್ಕೆ ಕೈ ಹಾಕಿ ದ್ರೌಪದಿ ವಸ್ತ್ರಾಪಹರಣದ ಪ್ರಸಂಗ ಆ ದ್ಯೂತ ಸಭೆಯಲ್ಲಿ, ಇದೆಲ್ಲ ನಮಗೆ ಗೊತ್ತು. ಹೀಗೆ ಈ ಆರು ರೀತಿಯಾದಂತಹ ದ್ರೋಹಗಳನ್ನು ಪಾಂಡವರಿಗೆ ಎಸಗಿದವನು ದುರ್ಯೋಧನ. ಆದ್ರಿಂದ ಅವನು ಪೂರ್ತಿಯಾಗಿ ಅವನನ್ನು ಆತತಾಯಿ ಅಂತ ನಾವು ಕರಿಬಹುದು. ಇಂತಹ ಆತತಾಯಿಯಾದಂತಹ ದುರ್ಯೋಧನನನ್ನು ಈ ನನ್ನ ಬಂಧುಗಳೇ ಆಗಿದ್ರು, ಆತತಾಯಿಗಳೇ ಆಗಿದ್ರು, ಇವರನ್ನು ನಾನು ಕೊಲ್ಲುವುದಿಲ್ಲ ಅಂತ ಅರ್ಜುನ ಹೇಳ್ತಾನೆ. ಧರ್ಮಶಾಸ್ತ್ರ ಏನು ಹೇಳುತ್ತದೆ ಅಂದ್ರೆ, ಈ ಆರು ಲಕ್ಷಣಗಳಲ್ಲಿ ಯಾವುದಾದ್ರೂ ಒಂದು ಅಪರಾಧವನ್ನು ಮಾಡಿದ್ರೂ ಕೂಡ ಅವನನ್ನು ನಿರ್ದಾಕ್ಷಿಣ್ಯವಾಗಿ ವಧಿಸಬೇಕು ಅಂತ. ಆದ್ರೆ ಈತ ದುರ್ಯೋಧನನನ್ನು ಎಲ್ಲ ಅಪರಾಧಗಳನ್ನು ಮಾಡಿದ್ದಾನೆ, ಆತನನ್ನು ನಾನು ವಧಿಸುವುದಿಲ್ಲ, ಇವನನ್ನು ವಧಿಸಿದ್ರೆ ನನಗೇ ಪಾಪ ಬರ್ತದೆ ಅಂತ ಹೇಳ್ತಾನೆ. ಯಾಕೆ ಈ ಮಾತನ್ನು ಹೇಳ್ತಾನೆ ಅಂತ ಹೇಳುವಂಥದ್ದನ್ನು ಮುಂದಿನ ಮೂವತ್ತೇಳನೇ ಶ್ಲೋಕದಲ್ಲಿ ನಾವು ನೋಡುವ. ಇದು ಈ ಮೂವತ್ತಾರನೇ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣಾರ್ಪಣಮಸ್ತು.